ಮೇ ಕೊನೆಯವರೆಗೂ ಕೂಡ ಪ್ರೀ ಮಾನ್ಸೂನ್ ಬಿತ್ತನೆ ಶುರುವಾಗುತ್ತೆ. ಆಮೇಲೆ ರೆಗ್ಯುಲರ್ ಆಗಿ ಎಲ್ಲ ಇಡೀ ರಾಜ್ಯ ತುಂಬ ಬಿತ್ತನೆ ಶುರುವಾಗುತ್ತೆ. ಅದನ್ನು ಎದುರಿಸಲಿಕ್ಕೆ ಎಲ್ಲ ಡಿಸಿಗಳು ತಯಾರಾಗಬೇಕು, ಸಿಇಒಗಳು ತಯಾರಾಗಿರಬೇಕು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಬೇರೆ ಬೇರೆ ಇಲಾಖೆಗಳು ಮತ್ತು ಕುಡಿಯ ನೀರಿನ ಸಮಸ್ಯೆ ಆಗದ ರೀತಿಯಲ್ಲಿ ನೋಡ್ಕೋಬೇಕು. ಜೊತೆಗೆ ಇನ್ನೊಂದು ಡಿಸಿಗಳ ಹತ್ರ ಸುಮಾರು 826 ಕೋಟಿ ರೂಪಾಯಿ ಹಣ ಇದೆ. 820 ತಹಸೀಲ್ದಾರ್ಗಳು ಮತ್ತು ಡಿಸಿಗಳ ಬಳಿ 826 ಕೋಟಿ ರೂಪಾಯಿ ಇದೆ. ಯಾವ ಕಾರಣಕ್ಕೂ ಕುಡಿಯೋ ನೀರಿಗೆ ತೊಂದರೆ ಇಲ್ಲ. ನಾನು ಅಗತ್ಯ ಬಿದ್ದರೆ ಹೊಸ ಬೋರ್ವೆಲ್ಗಳನ್ನು ಕೂಡ ಅನಿವಾರ್ಯ ಆದಾಗ ಮಾತ್ರ ತೋಡ್ಕೊಡ್ಬೇಕು, ತೋಡಿಸ್ಬೇಕು ಅಂತ ಅದಕ್ಕೂ ಕೂಡ ದುಡ್ಡನ್ನು ಒದಗಿಸ್ಕೊಟ್ಟಿದ್ದೀವಿ. ಸೊ ಯಾವುದೇ ಕಾರಣಕ್ಕೆ ಕುಡಿಯೋ ನೀರಿಗೆ ತೊಂದರೆ ಆಗಬಾರ್ದು, ಮೇವಿಗೆ ತೊಂದರೆ ಆಗಬಾರ್ದು. ಟ್ಯಾಂಕರ್ ಮೂಲಕ ಕೊಡಲಿಕ್ಕಾದ್ರೆ ಟ್ಯಾಂಕರ್ ಮೂಲಕ ಕೊಡಬೇಕು, ಖಾಸಗಿಯವರು ಬೋರ್ವೆಲ್ಗಳನ್ನು ತಗೊಳಕ್ಕಾದ್ರೆ ಖಾಸಗಿ ಬೋರ್ವೆಲ್ಗಳನ್ನು ತಗೋಬೇಕು, ಅನಿವಾರ್ಯ ಬಿದ್ದರೆ ಹೊಸ ಬೋರ್ವೆಲ್ಗಳನ್ನು ತೋಡಿಸ್ತಕ್ಕಂಥದ್ದನ್ನು ಮಾಡಬೇಕು.
ಅನಿವಾರ್ಯ.
ಸೊ ಇವೆಲ್ಲ ಸೂಚನೆಗಳನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ.
ಡ್ಯಾಮೇಜ್, ಲೈನ್ ಡ್ಯಾಮೇಜ್, ಲೈನ್ ಬಿದ್ದು ಡ್ಯಾಮೇಜ್ ಆದರೆ ಮುನ್ನೆಚ್ಚರಿಕೆ ಕ್ರಮ. ಪ್ರತಿ ವರ್ಷ ಏನು ಲೈನ್ ಬಿದ್ದು ಡ್ಯಾಮೇಜ್ ಆಗುತ್ತೆ, ಅದನ್ನು ಪ್ರಿಕಾಷನರಿ ತಗೊಳ್ಳಿಕ್ಕೆ
ಆಮೇಲೆ ಹವಾಮಾನ ಇಲಾಖೆಯವರು ಜೊತೆ ಸಂಪರ್ಕ ಇರಬೇಕು ಅಂತ ಹೇಳಿದ್ವಿ. ಡಿಸಿಗಳ ಜೊತೆ ಹವಾಮಾನ ಇಲಾಖೆಯ ಜೊತೆ ಸಂಪರ್ಕದಲ್ಲಿದ್ದು ಅವ್ರೇನು ಮುನ್ಸೂಚನೆ ಕೊಡ್ತಾರೆ ಅದರಂತೆ ನಡ್ಕೋಬೇಕು.
ಪ್ರತಿ ವರ್ಷ ಎಲ್ಲಿ ಆಗುವ ಡ್ಯಾಮೇಜ್ ಶಿಫ್ಟ್ ಮಾಡಬೇಕು ಅಂತ.
ಸೊ ಇವೆಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನು ಕೂಡ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಇತರ ಅಧಿಕಾರಿಗಳಿಗೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ. ನಾವೆಲ್ಲ ಬಹುಶಃ ಅಧಿಕಾರಿಗಳು ಇದಕ್ಕೆ ಜವಾಬ್ದಾರರು ಅಂತ ಹೇಳಿದ್ದೀವಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಜವಾಬ್ದಾರರು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ಅಥವಾ ನೆಗ್ಲಿಜೆನ್ಸ್ ಮಾಡಿದ್ರೆ ನಿಮ್ಮ ಮೇಲೆ ಸೂಕ್ತ ಕ್ರಮ ತಗೊಳ್ತೀವಿ ಅಂತಕ್ಕಂಥದ್ದು ಮಾಡಿದ್ದೀವಿ. ಒಳ್ಳೆಯ ಕೆಲಸ ಮಾಡಿದ್ರೆ ಬೆನ್ನು ತಟ್ಟತಕ್ಕಂಥ ಕೆಲಸನೂ ಕೂಡ ಮಾಡ್ತೀವಿ.